So hi hello ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಎಷ್ಟಾಗೈತೆ ಸಿದ್ದು ಸಿದ್ದು ಮನೆಗೆ ಅದಾನ್ರಿ ಇವತ್ತು ಸಂಡೇ, ಹಿಂಗಾಗಿ ಸ್ವಲ್ಪ ಲೇಟಾಗೆ ವ್ಲಾಗು.
ಟೈಮ್ ಆತು ಒಂದೂವರೆ,
ಒನ್
ಮತ್ತು ಟ್ವೆಲ್ ತರ್ಟಿ.
ಹಾಂ ಟ್ವೆಲ್ ತರ್ಟಿ ನೋಡ್ರಿ, ಒಂದು ಹೊತ್ತನ ಆಗಲಿ ಹೊಟ್ಟೆ ಹೋಗೈತೆ ಅವನಿಗೆ. ಟ್ವೆಲ್ ತರ್ಟಿ ಯಾಕಂದ್ರೆ ಸಂಡೇ ಎದ್ದಿದ್ದ ಲೇಟು, ಹಿಂಗಾಗೆಲ್ಲ ಕೆಲಸನೂ ಲೇಟ್ ಆಗಾಕತ್ತಾವು. ಸೊ ನಮ್ಮ ಸಿದ್ದುಗೋಸ್ಕರ ಇವತ್ತು Sunday special paneer, butter paneer butter paneer butter ಮಾಡಾಕತ್ತೀವಿ, butter paneer ಮಾಡಾಕತ್ತೀವಿ.
Butter masala, paneer butter, butter paneer,
So ಹಿಂಗಾಗಿ ಎಲ್ಲ ಪ್ರಿಪ್ರೇಷನ್ ನಡೆಸಿ ನೋಡ್ರಿ. ನಮ್ಮ ಸಿದ್ದುನು ಏನು ಮಾಡಾಕತ್ತಾನ ನೋಡ್ರಿ ಇಲ್ಲೇ.
paneer.
Kitchen ಎಲ್ಲ ಒಂದು ಸ್ವಲ್ಪ ಗಲೀಜು ಗಲೀಜು ಐತಿ, ಸೊ ಇಗ್ನೋರ್ ಮಾಡಿರಿ. ಯಾಕಂದ್ರೆ ಎದ್ದಿದ್ದು ಒಂದು ಸ್ವಲ್ಪ ಲೇಟ್ ಆತಲ್ಲ, ಎಲ್ಲ ತಿಂಡಿ ತಿಂದಿದ್ದೆಲ್ಲ ಪಾತ್ರನೂ ಹಂಗೆ ಅದಾವು. ಸ್ವಲ್ಪ ಮನೆಯೆಲ್ಲ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಮಷಿನ್ ಎಲ್ಲ ಆನ್ ಮಾಡಿ ನಿನ್ನೆ ಅದ್ರಾಗ ಬೇರೆ ವುಮೆನ್ಸ್ ಡೇ ಮಾಡಿದ್ವಲ್ಲ, ಹೀಗಾಗಿ ಸ್ವಲ್ಪ ಲೇಟನ ಆಯಿತು. ಮಧ್ಯಾಹ್ನ ನಾವು ಲೇಟಾಗೆ ಬಂದ್ವಿ, ಹೀಗಾಗಿ ಎಲ್ಲ ಕೆಲಸನೂ ಲೇಟ್ ಆಗಾಕತ್ತು. ಸೊ ಈಗ ತರಕಾರಿ ಅಂದರೆ ಈರುಳ್ಳಿ, ಇದು ಸಾರಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ ನಾನು. ಹ್ಞೂ ಪನ್ನೀರ್ ಒಂದು ಕಟ್ ಮಾಡ್ತೀನಿ, ಪನ್ನೀರ್ ಒಂದು ಕಟ್ ಮಾಡ್ಕೊಂಡು ಈಗ ಅದು ಒಂದು ಫ್ರೈ ಮಾಡ್ಕೊತೀನಿ.
ನಾ ಮಾಡ್ತೇನೆ ಕಟ್.
ಪನ್ನೀರೆಲ್ಲ ಇಲ್ಲೇ ಕ್ಯೂಬ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇಷ್ಟು ಇಷ್ಟು ತರಕಾರಿ ಫ್ರೈ ಮಾಡ್ಕೊಂಡಿನಿ. ಬಾರ್ದು ಸ್ವಲ್ಪ ಪನ್ನೀರ್ ಕ್ಯೂಬ್ ದೊಡ್ಡವ ಇರಲಿ ಅಂತ ಕಟ್ ಮಾಡಿ ನಾನು. ಒಂದೊಂದು ಒಂದು ಸ್ವಲ್ಪ ದೊಡ್ಡವ್ಯಾವ ಇರಲಿ ಇಷ್ಟು. ಓಕೆ, ಸೊ ಇವನ್ನೊಂದು ಸ್ವಲ್ಪ ಈಗ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಏನು ಫ್ರೈ ಮಾಡೋಂಗಿಲ್ಲ ನಾನು, ಆದರೆ ಭಾಳ ಸತಿ ಶೇರ್ ಮಾಡ್ಕೊಂಡಿನಿ, ಹಿಂಗಾಗಿ ಜಸ್ಟ್ ವ್ಲಾಗ್ನಾಗ ಅಂತೇಳಿ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಜಸ್ಟ್ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಅಷ್ಟೇ. ಹಸಿ ಹಸಿ ಆದರೆ ಒಂಥರ ವಾಸನೆ ಬರ್ತಾವೆ, ಹಿಂಗಾಗಿ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಫ್ರೈ ಮಾಡಿ ಈ ರೀತಿ ಫ್ರೈ ಮಾಡಿ ಹಾಕಿದ್ರೆ ಇಷ್ಟಪಡ್ತಾರೆ. ಪನ್ನೀರೂ ಮಸ್ತ್ ಐತಿ. ಸೊ ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡು ಇನ್ನೊಂದು ಸೈಡಿಗೆ ಪನ್ನೀರ್ ಬಟರ್ ಮಸಾಲ ಒಂದು ಇದೇ ನಾನು ಹಾಕೋದು. ಇಷ್ಟು ಸಾಕು. ಇವಾಗ ಇದನ್ನು ತಕ್ಕೋತೀನಿ. ಇಲ್ಲೇ ಒಂದು ಸ್ವಲ್ಪ ಗ್ರೇವಿಗೆ ಈರುಳ್ಳಿ ಮತ್ತು ಟೊಮೆಟೊ ಬೇಯಿಸಿಟ್ಕೊಂಡಿನಿ, ಅವನ್ನೊಂದು ಸ್ವಲ್ಪ ಹಾಕ್ಕೋತೀನಿ. ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಟೈಮ್ ಆಗಲೇ ನೋಡಿರಿ ಎರಡು ಗಂಟೆ ಆಗ ಬಂದಿತ್ತು. ಮತ್ತು ನಾನು ವ್ಲಾಗಿಗೆ ಶೂಟ್ ಮಾಡ್ಕೊಳಕತ್ತಿದ್ದೆ, ಯಾಕಂದರೆ ಅವು ಸಂವತ್ಸರದಾಗನ ಮಾಡಿದ್ದೆ ನಾನು ಗ್ರೇವಿ ಮತ್ತು ಈ ಬ ನಾನ್ ಮಾಡಿದ್ದೆ. ಸೊ ಪನ್ನೀರ್ ಜೊತೆಗೆ ಈ ರೀತಿ ನಾನ್ ಇದ್ರೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಯಾಕಂದರೆ ಇವತ್ತು ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡ್ದು ಫೈನಲ್ ಮ್ಯಾಚೂ ಇತ್ತಲ್ಲ ರೀ, ಹೀಗಾಗಿ ನಮ್ಮ ಮನೆಯವರು ಸ್ವಲ್ಪ ಜಲ್ದಿನ ಬರ್ತೀರಂದ್ರೆ ಹಿಂಗಾಗಿ ಪಟ ಪಟ ಮಾಡಿಕೊಂಡು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ರುಟೀನ್ ವ್ಲಾಗ್ ಇದು. ಮೇನ್ ಅಂತಂದರೆ ಇಂಟ್ರೆಸ್ಟಿಂಗ್ ಇರುವಂಥ ಮ್ಯಾಚ್ ಐತ್ರಿ ಇವತ್ತು ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾನು ಸಣ್ಣ ಸಣ್ಣದ ವಿಡಿಯೋ ಕ್ಲಿಪ್ಸ್ ಶೇರ್ ಮಾಡ್ಕೊಂಡಿನಿ. ಮತ್ತು ಅದ್ರ ಜೊತೆಗೆ ನಾಳೆ ದಿವ್ಸಕ್ಕನ ಹಾಕ್ಕೊಂಡಿದ್ದೆ. ಸೊ ಎಲ್ಲ ಮತ್ತು ಅಡುಗೆ ಮನೆ ಕೆಲಸ ಅದು ಅಂದ್ರೆ ಮತ್ತು ಅದು ಆಗಿತ್ತು. ಮತ್ತು ಸಾಯಂಕಾಲ ಮತ್ತು ನಾನು ಮತ್ತೊಂದು ಕ್ಲಿಪ್ಸ್ ಆ್ಯಡ್ ಮಾಡಕತ್ತೀನಿ. ಯಾಕಂದ್ರೆ ಈ ಕಡೆ ಆಟನೂ ನೋಡಬೇಕು, ಈ ಕಡೆ ಮನೆ ಕೆಲಸನೂ ನೋಡಬೇಕು ಮಾಡಬೇಕು, ಹಿಂಗಾಗಿತ್ತು. ಸೊ ಐರನ್ ಎಲ್ಲ ಮಾಡ್ಕೋತ ಒಂದು ಸ್ವಲ್ಪ ಸಾಯಂಕಾಲ ಮತ್ತು ಅದನ್ನ ಮ್ಯಾಚು ನೋಡಕತ್ತಿದ್ದೆ. ಅದ್ರ ಜೊತೆ ಜೊತೆಗೆ ಹಿಟ್ಟನ್ನು ಎಲ್ಲ ರುಬ್ಬಿಟ್ಕೊಂಡೆ. ಹಿಂಗೆ ನಡೆಯುತ್ತೆ ನೋಡಿರಿ ಸಂಡೇ ವ್ಲಾಗು. ಕೆಲವೊಂದು ದಿನ ಹಿಂಗೆ ಆಗ್ತೈತಿ, ಏನೂ ಮಾಡೋಕೆ ಆಗಂಗಿಲ್ಲ. ಇನ್ನು ಇದ್ರ ಜೊತೆಗೆ ಕೆಳಗೆ ಒಂದು ನಮ್ಮದು ಮೀಟಿಂಗಿನೂ ಇತ್ತು ಲೇಡೀಸ್ದೆಲ್ಲ. ಸೊ ಅದನ್ನು ಅಟೆಂಡ್ ಮಾಡಬೇಕಿತ್ತು. ಟೈಮ್ ಆಗಲಿ ನೋಡಿರಿ ಎಂಟೂವರೆ ಆಗಕ್ಕೆ ಬಂದಿತ್ತು. ಮತ್ತು ನಂದು ಹಿಂಗೆ ಮಧ್ಯಾಹ್ನ ಹೆಂಗೂ ಗ್ರೇವಿ ಮಾಡಿದ್ನಲ್ಲ, ಪನ್ನೀರ್ ಗ್ರೇವಿನೇ ಇತ್ತು. ಒಂದು ಸ್ವಲ್ಪ ರೈಸ್ ಮತ್ತು ಸ್ವಲ್ಪ ಚಪಾತಿ ಮಾಡಿದ್ರಾತು ಅಂತಂದು ಹೇಳಿ ನಾನು ಬಿಟ್ಟಿದ್ದೆ. ಸೊ ನಮ್ಮ ಮನೆಯವರು ಸಾಯಂಕಾಲ ಬೇಗ ಬಂದವರು ಆಟ ನೋಡಕತ್ತಿದ್ರು. ಫೈನಲ್ ಮ್ಯಾಚೆಲ್ಲ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಇತ್ತು ರೀ. ಹೀಗಾಗಿ ಏನಾಗೈತೆ ಅನ್ನೋದು ಮ್ಯಾಚು ನಿಮಗೆಲ್ಲ ಆಲ್ರೆಡಿ ಗೊತ್ತೈತಿ, ಬಟ್ ನನ್ನ ವ್ಲಾಗ್ ಮಾತ್ರ ಲೇಟಾಗಿ ಬರೋಕ್ಕಾಗತ್ತಿ ಇದು. ಸೊ ಹೀಗಾಗಿ ಅಷ್ಟೇ ಕ್ಲಿಪ್ಸ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಂಡ್ ಎಂಡಿಗೆ ಏನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಂಗೆ ನೋಡ್ಕೊತ ನಾನು ಸಾಯಂಕಾಲ ಒಂದಿಷ್ಟು ಮೆಣಸಿನ್ಕಾಯಿನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರಾತು. ತುಂಬೆಲ್ಲ ಅವು ಬಿಡಿಸಿ ಇಟ್ಕೊಂಡ್ರೆ ಇನ್ನು ಕುಡಿಸ್ಕೊಂಬರೋದು ಒಂದು ಕೆಲಸ ಐತ್ರಿ. ಸೊ ಹೀಗಾಗಿ ನಾನು ಮ್ಯಾಚ್ನು ನೋಡಬೇಕು ಮತ್ತು ನನ್ನ ಕೆಲಸನೂ ಆಗಿರ್ಬೇಕು, ಆ ರೀತಿ ಎಲ್ಲ ನಾನು ಅವತ್ತು ಕೆಲಸ ತೆಗೆದಿದ್ದೆ ನೋಡಿರಿ. ಕೆಲವೊಂದು ಸತಿ ಈ ರೀತಿನೇ ಮಾಡ್ತೀನಿ, ಎರಡೂ ಕೆಲಸನೂ ಆಗಿರಬೇಕು, ಆ ರೀತಿ ಒಂದಿಷ್ಟು ಮಾಡ್ತೀನಿ. ಸೊ ನಾನು ಮ್ಯಾಚ್ ನೋಡ್ಕೋತಾ ಎಂಜಾಯ್. ಖರೆ ಹೇಳ್ಬೇಕಂದ್ರೆ ನಂಗೆ ಕ್ರಿಕೆಟ್ ನೋಡೋಕೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟು. ಹೀಗಾಗಿ ಐರನ್ನು ಭಾಳಷ್ಟು ಕೂಡಿಸಿಟ್ಕೊಂಡಿದ್ದೆ. ಈ ಐರನ್ ಮಾಡೋವನು ಅದು ಮತ್ತು ಅದು ಕೆಲಸನ ಆಯ್ತು. ಹೋಪ್ ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.